ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ swathi ಗುರುದತ್ ಹಾಗೂ ಅವರ ಕುಟುಂಬದ ಬಗ್ಗೆ ಸರಣಿ ವಿಡಿಯೋಗಳನ್ನ ಮಾಡ್ತಿದ್ದೀವಿ ಅಂತ ಹೇಳಿದ್ವಿ. ಹೀಗಾಗಿ ಇವತ್ತು ಮತ್ತೊಂದು ವಿಡಿಯೋ ಮೂಲಕ ಬಹುತೇಕರಿಗೆ ಗೊತ್ತಿರದ ಒಂದಿಷ್ಟು ಮಾಹಿತಿಗಳನ್ನ ನಿಮಗಾಗಿ ಹೊತ್ತು ತಂದಿದ್ದೇವೆ. ನಟಿ ಸ್ವಾತಿಯವರ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಅವರು ಹುಟ್ಟಿದ್ದಲ್ಲಿ, ಬೆಂಗಳೂರಲ್ಲಿ ಬಣ್ಣದ ಬದುಕಿಗೆ ಕಾಲಿಟ್ಟಿದ್ ಹೇಗೆ, ಇವರ ಮದುವೆ ಹೇಗಾಯಿತು, ಗಂಡ ಯಾರು, ಗಂಡನಿಗೆ ಕಾಡ್ತಿರೋ ಕಾಯಿಲೆ ಯಾವುದು, ಸುಮಾರು 10 ವರ್ಷಗಳ ಕಾಲ ಯಾರಿಗೂ ಕಾಣದಂತೆ ಕಣ್ಮರೆ ಆಗಿದ್ಯಾಕೆ, ಸ್ವಾತಿಯವರ ಕುರಿತಾದ 2-3 ವಿಡಿಯೋಗಳನ್ನ ಮಾಡಿದ್ದೇವೆ. ನೀವೇನಾದ್ರೂ ಇನ್ನೂ ನೋಡಿಲ್ಲ ಅಂದ್ರೆ ಮಿಸ್ ಮಾಡದೆ ನೋಡಿ. ಒಂದಿಷ್ಟು ಸ್ವಾರಸ್ಯಕರ ಮಾಹಿತಿಯನ್ನ ನೀಡಿದ್ದೇವೆ. ಇವತ್ತು ನಟಿ ಸ್ವಾತಿಯವರ ದೊಡ್ಡ ಅತ್ತೆಯ ಬಗ್ಗೆ ಹೇಳೋದಿಕ್ ಬಂದಿದ್ದೇವೆ. ನಿನ್ನೆ ಸ್ವಾತಿಯವರ ಅತ್ತೆ ಅಂದ್ರೆ ಗಂಡನ ತಾಯಿ ಬಗ್ಗೆ ಹೇಳಿದ್ವಿ. ಇವತ್ತು ದೊಡ್ಡ ಅತ್ತೆ ಬಗ್ಗೆ ಹೇಳ್ತೀವಿ. ಸ್ವಾತಿಯವರ ದೊಡ್ಡ ಅತ್ತೆ ಯಾರು ಅನ್ನೋದು ಬಹುತೇಕರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ pandari bayi ಅಂದ್ರೆ ಮರೆಯೋದಕ್ಕೆ ಸಾಧ್ಯ ಇಲ್ಲ ಬಿಡಿ. ಯಾಕಂದ್ರೆ ಸಿನಿಮಾ ರಂಗದ ಪಾಲಿನ ತಾಯಿ ಅಂತಾನೆ ಫೇಮಸ್ ಆದವರು ಇವರು. ಹಾಗಾದ್ರೆ ಪಂಡರಿಬಾಯಿಗೂ ಸ್ವಾತಿಗೂ ಏನ್ ಸಂಬಂಧ? ಸಂಬಂಧದಲ್ಲಿ ಸ್ವಾತಿಗೆ ಪಂಡರಿಬಾಯಿಯವರು ದೊಡ್ಡ ಅತ್ತೆ ಆಗೋದು ಹೇಗೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸ್ವಾತಂತ್ರ್ಯ ಪೂರ್ವದಲ್ಲೇ ಸಿನಿಮಾ ರಂಗ ಕಂಡ ಅಪರೂಪದ ಪ್ರತಿಭಾನ್ವಿತ ಕಲಾವಿದೆ pandari bayi ನಿಜ ಜೀವನದಲ್ಲಿ ಕೂಡ ಮಾತೃ ಸ್ವರೂಪಿಯಾಗಿದ್ದ. ಕನ್ನಡ, ತಮಿಳು, ತೆಲುಗು ಮತ್ತು ಹಿಂದಿ ಭಾಷೆ ಸೇರಿ ಸುಮಾರು 1500ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವ ಅಗಾಧ ಪ್ರತಿಭೆ ಇವರು. ಇವರನ್ನ ಬಿಟ್ರೆ ಕನ್ನಡದ ಯಾವೊಬ್ಬ ಕಲಾವಿದರು ಕೂಡ ಇಷ್ಟು ಸಿನಿಮಾ ಮಾಡಲಿಲ್ಲ, ಇಂತಹದ್ದೊಂದು ಸಾಧನೆ ಮಾಡೋದಿಕ್ಕೂ ಆಗ್ಲಿಲ್ಲ ಅನ್ಸುತ್ತೆ. ಪಂಡರಿಬಾಯಿಯವರು ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದವರು. ನಟಿ swathi ಕೂಡ ಉತ್ತರ ಕನ್ನಡ ಜಿಲ್ಲೆಯವರೇ. ಹೀಗಾಗಿಯೋ ಏನೋ ಅತ್ತೆ ಸೊಸೆಗೆ ಹುಟ್ಟೂರಿನ ನಂಟು ಬೆಸೆದಿತ್ತು. pandari bayi ಸಂಪ್ರದಾಯಸ್ಥ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದವರು. ಇವರ ಮೊದಲ ಹೆಸರು ಗೀತಾ. ಇವರ ತಂದೆ ರಂಗಭೂಮಿ ಕಲಾವಿದರು, ತಾಯಿ ಶಿಕ್ಷಕಿ. ಇವರ ಸಹೋದರಿಯೇ ಮೈನಾವತಿ. ಇವರು ಕೂಡ ಕನ್ನಡ ಸಿನಿಮಾ ರಂಗದ ಮಹಾನ್ ನಟಿ. ಇವರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಸವಿವರವಾಗಿ ಮಾಹಿತಿ ನೀಡಿದ್ದೇವೆ. ಹೀಗೆ ಕಲೆ ಅನ್ನೋದು ಇಡೀ ಕುಟುಂಬಕ್ಕೆ ರಕ್ತಗತವಾಗಿ ಒಲಿದು ಬಂದವರ. ಪಂಡರಿಬಾಯಿಯವರು 8 ವರ್ಷ ಇದ್ದಾಗಲೇ ಹರಿಕತೆ ಹೇಳೋದಕ್ಕೆ ಶುರು ಮಾಡಿದ್ರು. ಆತ್ಮೀಯರೇ, ಸುಮಾರು 8ರಿಂದ 9 ವರ್ಷದ ಚಿಕ್ಕ ಬಾಲಕಿಯಾಗಿದ್ದ pandari bayi ಒಂದು ದಿನ ಮೈಸೂರಲ್ಲಿ ಹರಿಕಥೆ ಮಾಡ್ತಾ ಇದ್ರು. ಅಲ್ಲಿ ಸೇರಿದವರೆಲ್ಲ ಇವರನ್ನ ನೋಡಿ ಬೆಕ್ಕಸ ಬೆರಗಾಗ್ತಾರೆ. ಅವತ್ತು ಅದೇ ಕಾರ್ಯಕ್ರಮದಲ್ಲಿದ್ದ ವಿದ್ವಾಂಸ ಪಿಟೀಲು ಚೌಂಡಯ್ಯನವರು ಈ ಬಾಲಕಿಯನ್ನ ನೋಡ್ತಾರೆ. ಈಕೆಗಾಗಿಯೇ ಒಂದು ಸಿನಿಮಾ ನಿರ್ಮಾಣ ಮಾಡಬೇಕು ಅಂತ ಅವತ್ತೇ ಅಂದ್ಕೊಳ್ತಾರೆ. ಕೊನೆಗೆ ಅಂದುಕೊಂಡಂತೆ ಮಾಡ್ತಾರೆ ಕೂಡ. ವಾಣಿ ಅನ್ನೋ ಕನ್ನಡ ಸಿನಿಮಾದಲ್ಲಿ ಪಂಡರಿಬಾಯಿಗೆ ಅವಕಾಶ ನೀಡ್ತಾರೆ. ಆಗ ಅವರ ವಯಸ್ಸು ಕೇವಲ 13 ವರ್ಷ.
ಆದ್ರೆ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಸೋತ್ ಹೋಗುತ್ತೆ. ಇದಾದ ಒಂದೇ ವರ್ಷಕ್ಕೆ ತಮಿಳಲ್ಲಿ ಅವಕಾಶವೊಂದು ಹುಡ್ಕೊಂಡು ಬರುತ್ತೆ. ಶ್ರುತಿ ಹರಿದಾಸ ಅನ್ನೋ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ತಮಿಳು ಸಿನಿಮಾ ರಂಗದಲ್ಲೇ ದೊಡ್ಡ ಇತಿಹಾಸ ನಿರ್ಮಾಣ ಮಾಡುತ್ತೆ. ಇಲ್ಲಿಂದ ಪಂಡರಿಬಾಯಿಯವರ ಬದುಕಿನ ದಿಕ್ಕು ದೆಸೆಯೇ ಬದಲಾಗಿ ಹೋಯಿತು. ಕನ್ನಡ ಸಿನಿಮಾ ರಂಗ ಮಾತ್ರವಲ್ಲ, ಸತತ 10 ವರ್ಷಗಳ ಕಾಲ ತಮಿಳು ಚಿತ್ರರಂಗವನ್ನಾಳಿದವರು ಇದೇ ಪಂಡರಿಬಾಯಿ. ರಾಜ್ಕುಮಾರ್ ಜೊತೆ ಮೊದಲ ಬಾರಿಗೆ ಬೇಡರ ಕಣ್ಣಪ್ಪದಲ್ಲಿ ಪಂಡರಿಬಾಯಿಯವರೇ ಹೀರೋಯಿನ್ ಆಗಿ ನಟಿಸಿದ್ದು. ಈ ಸಿನಿಮಾ ಕೂಡ ಭರ್ಜರಿ ಬಾರಿಸಿತು. ಕೊನೆಗೆ ಸುಮಾರು 14 ವರ್ಷಗಳ ಕಾಲ ನಟಿಯಾಗಿ ನಾಯಕಿಯಾಗಿ ವಿಜೃಂಭಿಸಿದ್ರು. ಕೊನೆಗೆ ಸಿನಿಮಾ ನಿರ್ಮಾಣಕ್ಕೂ ಕೈ ಹಾಕಿ ರಾಯರ ಸೊಸೆ ಅನ್ನೋ ಕನ್ನಡ ಸಿನಿಮಾ ಮಾಡ್ತಾರೆ. ಇವರ ಮೊದಲ ಸಿನಿಮಾ ಹಾಗೂ ಕನ್ನಡ ಮತ್ತು ತಮಿಳಿನಲ್ಲಿ ಏಕಕಾಲಕ್ಕೆ ತೆರೆ ಕಂಡ್ರು ಅಷ್ಟು ದೊಡ್ಡ ಸಕ್ಸಸ್ ಸಿಗೋದಿಲ್ಲ. ಇಷ್ಟಕ್ಕೆ ಛಲ ಬಿಡದ ಪಂಡರಿಬಾಯಿ ಹಲವಾರು ಸಿನಿಮಾಗಳಿಗೆ ನಿರ್ಮಾಣ ಮಾಡಿ ಗೆದ್ಬೀಗಿದ್ರು ಕೂಡ. ಕನ್ನಡ, ತಮಿಳು, ತೆಲುಗು ಮತ್ತು ಹಿಂದಿ ಭಾಷೆ ಸೇರಿ ಸುಮಾರು 1500 ಸಿನಿಮಾಗಳಲ್ಲಿ ನಟಿಸಿದ್ದ ಪಂಡರಿಬಾಯಿಯವರು ಕನ್ನಡ ಸಿನಿಮಾ ರಂಗದ ಪಾಲಿನ ಕಳಶದಂತಾಗಿದ್ರು. ತಮ್ಮ ವೈಯಕ್ತಿಕ ಜೀವನವನ್ನ ಸಹೋದರ ಸಹೋದರಿ ಮತ್ತು ಅವರ ಮಕ್ಕಳ ಪಾಲನೆ ಪೋಷಣೆಗೆ ಮೀಸಲಿಟ್ರು. ತಮ್ಮ 50ನೇ ವರ್ಷದವರೆಗೂ ಏಕಾಂಗಿಯಾಗಿ ಬದುಕಿದ್ರು. ಮದುವೆ ಅನ್ನೋ ಯೋಚನೆ ಕೂಡ ಮಾಡಲಿಲ್ಲ. ನಟಿಯಾಗಿದ್ದವರು ಪೋಷಕ ನಟಿಯಾದ್ರು. ಯಾವಾಗ ತಾಯಿ ಪಾತ್ರಕ್ಕೆ ಮೀಸಲಾದ್ರು ಇವರ ಹಿರಿಮೆ ಮತ್ತಷ್ಟು ಎತ್ತರಕ್ಕೆ ಬೆಳೆಯಿತು. ತಾಯಿ ಪಾತ್ರ ಅಂದ್ರೆ ಅದು ಪಂಡರಿಬಾಯಿ ಮಾತ್ರ ಅನ್ನೋವಷ್ಟರ ಮಟ್ಟಿಗೆ ಹೆಸರು ಮಾಡಿದ್ರು. ಆತ್ಮೀಯರೇ, ವರ್ಷಗಳು ಕಳೆದಂತೆ ಅವಕಾಶ ಕಡಿಮೆ ಆಯಿತು. ಹೀಗಿರುವಾಗಲೇ ತಮ್ಮ 50ನೇ ವಯಸ್ಸಿನಲ್ಲಿ ಡಾಕ್ಟರ್ PH Ramarao ಅವರನ್ನ ಮದುವೆಯಾಗ್ತಾರೆ. ಆದ್ರೆ ಈ ದಂಪತಿಗೆ ಮಕ್ಕಳಾಗ್ಲಿಲ್ಲ. ದುರಾದೃಷ್ಟವೋ ಏನೋ, ರಸ್ತೆ ಅಪಘಾತದಲ್ಲಿ ಪಂಡರಿಬಾಯಿಯವರು ತಮ್ಮ ಎಡಗೈಯನ್ನ ಕಳೆದುಕೊಳ್ತಾರೆ. ಹೀಗಾಗಿ ಸಿನಿಮಾದಿಂದ ಸೀರಿಯಲ್ಗೆ ಕಾಲಿಡ್ತಾರೆ. ಸ್ವಾತಿಯವರ ಪತಿ ಗುರುದತ್ ದೂರದರ್ಶನದಲ್ಲಿ ಮನೆತನ ಅನ್ನೋ ಸೀರಿಯಲ್ ಮಾಡ್ತಾ ಇದ್ರು. ಇದೇ ಧಾರಾವಾಹಿಯಲ್ಲಿ ಸ್ವಾತಿಯವರ ಇಡೀ ಕುಟುಂಬವೇ ಇತ್ತು. swathi ಹೀರೋಯಿನ್ ಆಗಿ ಅಭಿನಯಿಸಿದ್ರೆ ಅವರ ಗಂಡ ಗುರುದತ್ ಕೂಡ ಪಾತ್ರ ಮಾಡ್ತಿದ್ರು. ಹಾಗೆಯೇ ಗುರುದತ್ ಅವರ ತಾಯಿ ಮೈನಾವತಿ ಕೂಡ ಬಣ್ಣ ಹಚ್ಚಿದ್ರು. ಅಷ್ಟೇ ಯಾಕೆ, ಮೈನಾವತಿಯವರ ಅಕ್ಕ ಪಂಡರಿಬಾಯಿ ಕೂಡ ಇದೇ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರ ಮಾಡಿದ್ರು. ಹೀಗೆ ತಮ್ಮ ಬದುಕನ್ನೆಲ್ಲ ತಂಗಿ ಮಕ್ಕಳಿಗಾಗಿಯೇ ಮೀಸಲಿಟ್ಟ ಪಂಡರಿಬಾಯಿ 2003ರಲ್ಲಿ ಎಲ್ಲರನ್ನ ಬಿಟ್ಟು ದೂರ ಹೋದ್ರು. ಚೆನ್ನೈನ ಅಪೋಲೋ ಆಸ್ಪತ್ರೆಯಲ್ಲಿ ಕಿಡ್ನಿ ವೈಫಲ್ಯದಿಂದ ನಿಧನರಾಗ್ತಾರೆ. ಅಂದು ತಾಯಿಯನ್ನ ಕಳ್ಕೊಂಡ ಮಗುವಿನಂತೆ ಇಡೀ ಚಿತ್ರರಂಗ ಅನಾಥವಾಗಿತ್ತು. ಹೀಗೆ ನಟಿ ಸ್ವಾತಿಯವರ ಇಡೀ ಕುಟುಂಬವೇ ಒಂದು ರಂಗಶಾಲೆ. ಇಂಥ ಅತ್ತೆಯಂದಿರನ್ನ ಕಂಡ ಸ್ವಾತಿಯವರೇ ಅದೃಷ್ಟಶಾಲಿಗಳು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.